ದೇವನಹಳ್ಳಿಯ ವಿಜಯಪುರದಲ್ಲಿ ಮದುವೆ ನಡೀತಾ ಇತ್ತು. ಬಾಲ್ಯ ವಿವಾಹ ದಾಳಿಯನ್ನ ನಡೆಸಿ ಬಾಲ್ಯ ವಿವಾಹಕ್ಕೆ ಅಧಿಕಾರಿಗಳು ಬ್ರೇಕ್ ಹಾಕಿದ್ದಾರೆ. ವಿಜಯಪುರದ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಮದುವೆ ನಡೀತಾ ಇತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ 17 ವರ್ಷದ ಯುವತಿಗೆ ಬಾಲ್ಯ ವಿವಾಹವನ್ನು ಮಾಡ್ತಾ ಇದ್ರು ಪೋಷಕರು. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಇದಕ್ಕೆ ಬ್ರೇಕ್ ಹಾಕಿದ್ದಾರೆ. ಇನ್ನ ಖಚಿತ ಮಾಹಿತಿಯ ಮೇರೆಗೆ ದಾಳಿಯನ್ನು ನಡೆಸಿರುವಂತದ್ದು. ಅಧಿಕಾರಿಗಳಿಂದ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ರವಾನೆಯನ್ನ ಮಾಡಲಾಗಿದೆ 17 ವರ್ಷದ ಬಾಲಕಿಯನ್ನ. ಇನ್ನ ಬಾಲ್ಯ ವಿವಾಹಕ್ಕೆ ಕಲ್ಯಾಣ ಮಂಟಪ ನೀಡಿರುವಂತಹ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಪೋಷಕರು, ವರ ಹಾಗೆ ಕಲ್ಯಾಣ ಮಂಟಪದ ಮಾಲೀಕರ ವಿರುದ್ಧ ದೂರು ದಾಖಲಾಗಿದೆ. ದೂರು ನೀಡಲಿರುವಂತಹ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಧಿಕಾರಿಗಳು. ಇನ್ನು ವಿಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಇನ್ನು ರಕ್ಷಣೆ ಮಾಡಲಾಗಿದೆ. 17 ವರ್ಷದ ಬಾಲಕಿಯನ್ನ ರಕ್ಷಣೆ ಮಾಡಲಾಗಿರುವಂತ ನೋಡಿ, ನಮ್ಮ ಭಾರತದಲ್ಲಿ ಮದುವೆಗಾಗಿ ಕಡ್ಡಾಯ ಕನಿಷ್ಠ ವಯಸ್ಸು ಅಂತಂದ್ರೂ ಕೂಡ ಕಾನೂನಾತ್ಮಕವಾಗಿ 18 ವರ್ಷ ಹುಡುಗಿಗಾಗಿರ್ಬೇಕು, 21 ವರ್ಷ ಹುಡುಗನಿಗಾಗಿರ್ಬೇಕು. ಇನ್ನು 17 ವರ್ಷ ಏನು ಎತ್ತ ಅಂತಾನೆ ಗೊತ್ತಿರಲ್ಲ ಪಾಪ ಚಿಕ್ಕ ಚಿಕ್ಕ ಮಕ್ಕಳು. ಆ ಮಕ್ಳಿಗೋಗಿ ಮದುವೆ, ಸಂಸಾರ ಈ ರೀತಿ ಬಂಧನಕ್ಕೆ ತಳ್ಳೋದು ಒಂಥರ ಹಾಳ್ಬಾವಿಗೆ ದೂಡ್ದಂಗಿದು. ಇನ್ನ ಈ ಒಂದು ಕೇಸ್ನಡಿ ಯಾರ್ಯಾರೆಲ್ಲ ಇಲ್ಲಿ ಆರೋಪಿಗಳಾಗ್ತಾರೆ ಅಂತ ನೋಡಿದ್ರೆ, ಒಂದು ಈಗಾಗಲೇ ಮದುವೆ ಸಮಾರಂಭಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ಪೋಷಕರು, ಹಾಗೆ ಮದುವೆ ಮಾಡ್ಕೊಳ್ತೀನಿ ಅಂತ ಒಪ್ಕೊಂಡ್ರಲ್ಲ ವರ, ಹಾಗೆ ಇನ್ನ ಕಲ್ಯಾಣ ಮಂಟಪ ಮಾಲೀಕರು. ನೋಡಿ, ಕಲ್ಯಾಣ ಮಂಟಪ ಈಗ ಬುಕ್ ಮಾಡ್ತಿದ್ದಾರೆ ಅಂತಂದ್ರೆ ಹುಡುಗಿಗೆ ಎಷ್ಟು ಏಜು, ಹುಡುಗಂಗೆ ಎಷ್ಟು ಏಜು, ಆಧಾರ್ ಕಾರ್ಡು ಇದೆಲ್ಲವೂ ಕೂಡ ಕಲೆ ಹಾಕ್ಬೇಕಾಗತ್ತೆ. ಆದ್ರೆ ಇದು ಯಾವುದನ್ನು ಕಲೆ ಹಾಕ್ದೇನೆ ಇಲ್ಲಿ ಛತ್ರ ಬುಕ್ ಮಾಡ್ಕೊಂಡ್ಬಿಟ್ರಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಇನ್ನ ಪೋಷಕರಿಗಾಗ್ಲಿ ಬುದ್ಧಿ ಇಲ್ವಾ ಅನ್ನೋದು ನಿಜಕ್ಕೂ ಕೂಡ. ಇನ್ನು 17 ವರ್ಷದ ಮಗಳು ಕಣ್ರಿ, ಅದಕ್ಕೇನ್ ಗೊತ್ತಿರುತ್ತೆ? ಎಸ್, ಇನ್ನ ಈ ಕುರಿತಂತೆ ವಿಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು.